ಹಾಯ್, ಇದು ಸ್ಯಾಟರ್ಡೆ ಮಾರ್ನಿಂಗ್ ಮಿನಿ ವ್ಲಾಗ್. ತುಂಬ ಮಳೆ ಬಂದಿದ್ರಿಂದ ಮನೆ ಎದುರುಗಡೆ ರೋಡೆಲ್ಲ ಫುಲ್ ಪಾಚಿ ಕಟ್ಟಿ ಜಾರ್ತಾ ಇತ್ತು. ಸುಣ್ಣ ಎಲ್ಲ ಹಾಕಿ ಇಟ್ಟಿದ್ದಾರೆ ಜಾರಬಾರ್ದು ಅಂತ ಹೇಳಿ.
ಮುತ್ಕಂತ.
ಹಾಗೆ ಇವತ್ತಿನ ಬೆಳಗ್ಗೆಗೆ ನಾನು ಕಟನ್ ಚಾಯ ಮಾಡ್ಕೊಂಡಿದ್ದೆ. ಇದು ಕೇರಳ ಸ್ಪೆಷಲ್. ಇದಕ್ಕೆ ಸ್ವಲ್ಪ ನಿಂಬೆ ಹಣ್ಣನ್ನ ಹಿಂಡ್ಕೊಂಡು ಕುಡಿಯೋದ್ರಿಂದ ನಮ್ಗೆ ಡೈಜೆಷನ್ ಪವರ್ ಅಂತೂ ತುಂಬಾನೇ ಚೆನ್ನಾಗಾಗುತ್ತೆ. ಹೆಲ್ತಿಗೆ ತುಂಬಾನೇ ಒಳ್ಳೇದಿದೆ ಇದು. ಅವಾಗ ಅವಾಗ ಮಾಡ್ಕೊಂಡು ಕುಡಿದ್ರೆ ಹೆಲ್ತಿಗೆ ತುಂಬಾ ಒಳ್ಳೇದು ಅಂತ ಮಾಡ್ಕೊಂಡು ಕುಡಿತಿರ್ತೀನಿ. ಹಾಗೆ ಇವತ್ತಿನ ಬೆಳಗ್ಗೆ ತಿಂಡಿಗೆ ಕಡುಬು ಮಾಡ್ಕೊಂಡಿದ್ವಿ. ನಿನ್ನೆ ನೈಟ್ ಮಾಡಿರುವಂತ ಚಿಕನ್ ಗ್ರೇವಿ ಉಳಿದಿತ್ತು ಆ ಕಾರಣಕ್ಕಾಗಿ. ಯಾಕಂದ್ರೆ ಇವತ್ತು ಸ್ಯಾಟರ್ಡೆ ಹಾಫ್ ಡೇ ಸ್ಕೂಲ್ ಆಗಿರೋದ್ರಿಂದ ಲಂಚ್ ಬಾಕ್ಸ್ ಮಾಡುವಂತದ್ದು ಏನು ಇರ್ಲಿಲ್ಲ. ಹಾಗಾಗಿ ನಾನ್ ವೆಜ್ ನಡೆದು ಹೋಗುತ್ತೆ ಅಂತ ಮಾಡ್ಕೊಂಡೆ. ಹಾಗೆ ಮಧ್ಯಾಹ್ನದ ಅಡುಗೆಗೆ ಎಣ್ಗಾಯಿ ಮಾಡಿದೀನಿ. ಈ ಎಣ್ಗಾಯಿ ರೆಸಿಪಿನ ನಾಲ್ಕೈದು ರೀತಿ ಅಂತೂ ಮಾಡ್ತಾರೆ. ನಾನಿದು ಎರಡನೇ ಸಲ ಶೇರ್ ಮಾಡ್ತಿರೋದು. ಇದೊಂಥರ ಡಿಫ್ರೆಂಟ್ ಆಗಿರುತ್ತೆ. ಈ ರೆಸಿಪಿನ ಫುಲ್ ಲೆಂತಿ ವಿಡಿಯೋ ನನ್ನ Malnad vlogs Kannada ಚಾನಲ್ನಲ್ಲಿ ನಾನು ಡೀಟೇಲ್ ಆಗಿ ಅಪ್ಲೋಡ್ ಮಾಡಿದ್ದೀನಿ. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ರೆ ಪ್ಲೀಸ್ ಒಂದ್ಸಲ ಚೆಕ್ ಮಾಡಿ ನೋಡಿ. ಪೂರ್ತಿ ರೆಸಿಪಿನ ನೀವು ನೋಡ್ಬೋದು. ಇದಾಗಿತ್ತು ಇವತ್ತಿನ ಮಿನಿ ವ್ಲಾಗ್. Thanks for.